ತಮಿಳುನಾಡಿಗೆ ಒಂದು ಟಿಎಂಸಿ ಬದಲು ಎಂಟು ಸಾವಿರ ಕ್ಯೂಸೆಕ್ ನೀರು ಬಿಡಲು ನಿರ್ಧಾರ. ಸಿಡಬ್ಲ್ಯೂಆರ್ಸಿ ಆದೇಶ ಪ್ರಶ್ನಿಸಿ ಸಿಡಬ್ಲ್ಯೂಎಂಗೆ ಮೇಲ್ಮನವಿ. ನಮ್ಮ ಜಲಾಶಯದಲ್ಲಿ ಶೇಕಡಾ ಅರವತ್ತರಷ್ಟು ಮಾತ್ರ ನೀರಿದೆ. ಮಳೆ ಬಂದರೆ ನೀರು ಬಿಡೋಣ. ತಮಿಳುನಾಡಿಗೆ ಜುಲೈ ಹನ್ನೆರಡರಿಂದ ತಿಂಗಳ ಕೊನೆಯವರೆಗೆ ಪ್ರತಿದಿನ ಒಂದು ಟಿಎಂಸಿ ನೀರನ್ನು ಬಿಡಬೇಕೆಂದು ಕಾವೇರಿ ನೀರು ನಿರ್ಣಯ ಸಮಿತಿ ನೀಡಿದ ಆದೇಶದ ಹಿನ್ನೆಲೆಯಲ್ಲಿ ಇಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆದ ಸರ್ವಪಕ್ಷ ಸಭೆಯಲ್ಲಿ ಸದ್ಯಕ್ಕೆ ಪ್ರತಿದಿನ ಎಂಟು ಸಾವಿರ ಕ್ಯೂಸೆಕ್ ನೀರು ಮಾತ್ರ ಬಿಡುವುದು ಹಾಗೂ ಕಾವೇರಿ ನೀರು ನಿಯಂತ್ರಣ ಸಮಿತಿಯ ಆದೇಶ ಪ್ರಶ್ನಿಸಿ ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರಕ್ಕೆ ಮನ ಮೇಲ್ಮನವಿ ಸಲ್ಲಿಸುವುದು ಎಂದು ತೀರ್ಮಾನಿಸಲಾಯಿತು. ಸಭೆಯ ನಂತರ ಸುದ್ದಿಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಜುಲೈ ಹನ್ನೊಂದರಂದು ನಡೆದ ಕಾವೇರಿ ನೀರು ನಿಯಂತ್ರಣ ಸಮಿತಿ ಮೂರನೇ ಸಭೆಯಲ್ಲಿ ಜುಲೈ ಹನ್ನೆರಡರಿಂದ ತಿಂಗಳ ಕೊನೆಯವರೆಗೆ ಪ್ರತಿದಿನ ಒಂದು ಟಿಎಂಸಿಯಂತೆ ಬೆಂಗಳೂರು ಕಾವೇರಿ ನೀರು ನಿಯಂತ್ರಣ ಸಮಿತಿ ಪ್ರತಿನಿತ್ಯ ತಮಿಳುನಾಡಿಗೆ ಒಂದು ಟಿಎಂಸಿ ನೀರು ಬಿಡುವಂತೆ ಆದೇಶ ನೀಡಿದ್ದು, ಮಳೆಯು ಸಮೃದ್ಧಿಯಾಗಿ ಬಿದ್ದು ಡ್ಯಾಂಗಳು ತುಂಬಿದರೆ ನೀರು ಬಿಡಲು ತೊಂದರೆ ಆಗುವುದಿಲ್ಲ. ಬೇಸಿಗೆಗಾಲದಲ್ಲಿ ಮಳೆ ಇಲ್ಲದೆ ತೊಂದರೆ ಆಗುವುದರಿಂದ ಸಂಕಷ್ಟಕ್ಕೆ ತುರ್ತ ತುರ್ತಾಗಿ ರಚಿಸಬೇಕೆಂದು ರಾಜ್ಯ ಜೆಡಿಎಸ್ ಕೋರ್ ಕಮಿಟಿ ಅಧ್ಯಕ್ಷ ಶಾಸಕ ಜಿ ಟಿ ದೇವೇಗೌಡರು ಸರ್ಕಾರಕ್ಕೆ ಮನ ಸಲಹೆ ನೀಡಿದರು. ಅದೇ ರೀತಿ ಇನ್ನೊಂದು ವಿಷಯ ನೋಡುವ, ಮಾಜಿ ಅಮೆರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮೇಲೆ ಗುಂಡಿನ ದಾಳಿ, ಪ್ರಾಣಾಪಾಯದಿಂದ ಪಾರು. ಚುನಾವಣಾ ರ್ಯಾಲಿ ವೇಳೆ ದುರ್ಘಟನೆ, ಅಂಗರಕ್ಷಕ ಪಡೆ ಗುಂಡಿಗೆ ಬಂದೂಕುಧಾರಿ ಸೇರಿ ಇಬ್ಬರ ಬಲಿ. ಪ್ಯಾಲೆಸ್ತೀ ಪೆನ್ಸಿಲ್ವೇನಿಯಾದ ಬಂಟರ್ನಲ್ಲಿ ಚುನಾವಣಾ ಪ್ರಚಾರ ರ್ಯಾಲಿ ವೇಳೆ ಅಮೆರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮೇಲೆ ಬಂದೂಕುಧಾರಿಯೊಬ್ಬರು ಗುಂಡು ಹಾರಿಸಿದ್ದು, ಅವರ ಕಿವಿಗೆ ಗಾಯವಾಗಿದೆ. ಭಾರತೀಯ ಕಾಲಮಾನ ನಿನ್ನೆ ಶನಿವಾರ ರಾತ್ರಿ ಈ ಘಟನೆ ನಡೆದಿದೆ. ಈ ವೇಳೆ ಟ್ರಂಪ್ ಅಂಗರಕ್ಷಕರು ಪ್ರತಿದಾಳಿ ನಡೆಸಿದಾಗ ಬಂದೂಕುಧಾರಿ ಮತ್ತು ಆತನ ಪಕ್ಕದಲ್ಲಿದ್ದ ಓರ್ವ ಮೃತಪಟ್ಟಿದ್ದಾನೆ. ಬಂದೂಕುಧಾರಿಯ ದಾಳಿಯಲ್ಲಿ ರ್ಯಾಲಿ ನೋಡಲು ಬಂದಿದ್ದ ಇಬ್ಬರು ಪ್ರೇಕ್ಷಕರು. ಹೊಸ ತಲೆಮಾರಿನವರು ಹಿರಿಯರ ಹೆಸರು ಮರೆಯುತ್ತಿದ್ದಾರೆ. ಹೊಯ್ಸಳ ಕರ್ನಾಟಕ ಸಂಘದ ಸ್ಥಾಪನಾ ದಿನಾಚರಣೆಯಲ್ಲಿ ಸಂಸದ ಯದುವೀರ್ ಅಸಮಾಧಾನ. ಮೈಸೂರು: ಹೊಸ ತಲೆಮಾರಿನ ಜನರು ತಮ್ಮ ಹಿರಿಯರ ಹೆಸರನ್ನು ಮರೆಯುತ್ತಿದ್ದಾರೆ ಎಂದು ಸಂಸದ ಯುವವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಬೇಸರ ವ್ಯಕ್ತಪಡಿಸಿದರು. ಮೈಸೂರಿನ ವಿಜಯನಗರದ ಸಪ್ತಪದಿ ಕಲ್ಯಾಣ ಮಂಟಪದಲ್ಲಿ ಇಂದು ಹೊಯ್ಸಳರ ಕರ್ನಾಟಕ ಸಂಘ ಹಾಗೂ ಹೊಯ್ಸಳರ ಕರ್ನಾಟಕ ಸಂಘ ಚಾರಿಟೇಬಲ್ ಟ್ರಸ್ಟ್ ಸಂಯುಕ್ತ ಆಯೋಜಿಸಿದ್ದ ಸಂಸ್ಥಾಪಕ ದಿನಾಚರಣೆಯಲ್ಲಿ ಉದ್ಘಾಟಿಸಿ ಮಾತನಾಡಿದ ಅವರು, ಹೊಸ ತಲೆಮಾರಿನ ಜನರು ಹಿರಿಯರ ಹೆಸರು ಮರೆಯುತ್ತಿರುವ ಸಂದರ್ಭದಲ್ಲಿ ಹೊಯ್ಸಳರ ಕರ್ನಾಟಕ ಸಮುದಾಯದವರು ಸನ್ಮಾರ್ಗದಲ್ಲಿ ನಡೆದು ಮನೆತನದ ಹಾಗೂ ಸಮಾಜದ ಗೌರವ ಉಳಿಸಲು ಪ್ರಯತ್ನಿಸಬೇಕು ಎಂದು ಸಲಹೆ ನೀಡಿದರು. ಹೊಯ್ಸಳ ಸಮುದಾಯ ತಮ್ಮದೇ ಆದ ವಿಶಿಷ್ಟ ಆಚರಣೆ, ಸಂಸ್ಕೃತಿ ಹಾಗೂ ಸಂಪ್ರದಾಯವನ್ನು ಪಾಲಿಸಿಕೊಂಡು ಬರುತ್ತಿದೆ. ಜೊತೆಗೆ ಆತಿಥ್ಯ ಹಾಗೂ ಸ್ವಾಭಿಮಾನಕ್ಕೆ ಹೆಸರುವಾಸಿಯಾಗಿದ್ದು, ಸಮುದಾಯದ ಹಬ್ಬಗಳು ಕೂಡ ವಿಶಿಷ್ಟವಾಗಿದೆ ಎಂದು ಹಾಸ್ಯ ಚಟಾಕಿ ಹಾರಿಸಿದರು. ಇದರ ಜೊತೆಗೆ ಹೊಯ್ಸಳ ಕರ್ನಾಟಕ ಬಾಂಧವರು ಇತರ ಸಮುದಾಯದ ಜೊತೆ ಸುಮಧುರ ಬಾಂಧವ್ಯ ಬೆಳೆಸಿಕೊಂಡು ಬಂದಿದ್ದಾರೆ. ಈ ಸಮುದಾಯ ನಾಡಿಗೆ ಅಪಾರ ಕೊಡುಗೆ ನೀಡಿದ್ದು, ಮೈಸೂರು ಅರಮನೆ ಮತ್ತು ಈ ಸಮುದಾಯ ನಡುವೆ ಅವಿನಾಭಾವ ಸಂಬಂಧವಿದೆ ಎಂದು ಯದುವೀರ್ ಹೇಳಿದರು. ಮುಂದಿನ ಐದು ವರ್ಷದ ನನ್ನ ಅಧಿಕಾರಾವಧಿಯಲ್ಲಿ ಮೈಸೂರು ನಗರವನ್ನು ಮೈಸೂರಾಗಿಯೇ ಉಳಿಸಲು ನಾನು ಕೈಗೊಳ್ಳುವ ಕಾರ್ಯಕ್ಕೆ ನಿಮ್ಮ ಸಹಕಾರ ಅಗತ್ಯವಾಗಿದೆ ಎಂದು ಯದುವೀರ್ ಮನವಿ ಮಾಡಿದರು. ಈ ವೇಳೆ.